ಎಲ್ರಿಗೂ ನಮಸ್ಕಾರ. Yashogaathe ಚಾನಲ್ಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ದಿನ ನಾವು ಟಮೋಟೊ ಬಾತ್ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲು ನಾನು ಇಲ್ಲಿ ಒಂದು ಲೋಟದಷ್ಟು ರೇಷ್, ಇದು ದೊಡ್ಡ ಲೋಟ, ಪಾವುಗಿಂತನೂ ಜಾಸ್ತಿ ಹಿಡಿಯುತ್ತೆ. ಸೊ ಈ ಲೋಟದಲ್ಲಿ ಒಂದು ಲೋಟದಷ್ಟು ನಾನು ರೇಷನ್ ಅಕ್ಕಿಯನ್ನು, ನಾನು ದೋಸೆ ಅಕ್ಕಿ ಅಂತೀವಲ್ಲ, ಇದನ್ನು ನಾನು ಒಂದೆರಡು ಮೂರು ಸಲ ನೀಟಾಗಿ ತೊಳೆದು ನೆನೆ ಹಾಕಿಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಚೆನ್ನಾಗಿ ಹಣ್ಣಾಗಿರುವಂತಹ ಒಂದು ಐದು ಟೊಮೊಟೊ, ದೊಡ್ಡ ದೊಡ್ಡ ಟೊಮೊಟೊನ ನಾನಿಲ್ಲಿ ನಾನು ತೊಗೊತಾ ಇದ್ದೀನಿ. ಸಾಮಾನ್ಯವಾಗಿ ನೀವು ಈ ಬಾತು ಎಲ್ಲಿ ಹುಡುಕಿದ್ರೂ ಕೂಡ ಸಿಗಲ್ಲ ವೀಡಿಯೋಸು, ಯಾಕಂದರೆ ಇದು ತುಂಬ ಟೇಸ್ಟಿಯಾಗಿರುತ್ತೆ, ಯಾರೂ ಕೂಡ ಮಾಡಲ್ಲ ಇದನ್ನು. ಟೇಸ್ಟ್ ಮಾತ್ರ ಎಷ್ಟು ಅಂತ ಹೇಳಿದ್ರೆ, ಈ ಜ್ವರ ನೆಗಡಿ ಎಲ್ಲ ಬಂದು ಬಾಯಿ ಟೇಸ್ಟೆಲ್ಲ ಕೆಟ್ಟೋಗಿರುತ್ತೆ ನೋಡಿ, ಅಂಥವ್ರಿಗಂತೂ ತುಂಬಾ ಟೇಸ್ಟ್ ಕೊಡುತ್ತೆ ಹುಳಿ ಹುಳಿಯಾಗಿ. ಮೊದಲು ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಕುಕ್ಕರಿಗೆ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ನೋಡಿ, ಉದ್ದಕ್ಕೆ ಕಟ್ ಮಾಡಿರುವಂತಹ ಎರಡು ದೊಡ್ಡ ಈರುಳ್ಳಿ ಮತ್ತು ಎರಡು ಮೆಣಸಿನ್ಕಾಯಿ, ಅಂದರೆ ಮಧ್ಯಕ್ಕೆ ಎರಡು ಭಾಗ ಮಾಡಿರುವಂಥದ್ದು ಎರಡು ಮೆಣಸಿನ್ಕಾಯಿ, ಎರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಹೀಗೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಅಂತ ಹೇಳಿದ್ರೆ ತೀರಾ ಕಂದು ಬಣ್ಣಕ್ಕೆ ಬರೋ ಥರನೂ ಏನಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಫ್ರೈ ಆಗಬೇಕಷ್ಟೇ. ಇದು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ನಾವು ಯಾವುದೇ ರೀತಿ ಮಸಾಲೆ ಪೌಡರ್ ಇಲ್ಲಿ ಬಳಸ್ತಾ ಇಲ್ಲ, ಹಸಿ ಮಸಾಲೆನ ರುಬ್ಬಾಕ್ತೀವಿ. ಜೊತೆಗೆ ಇದು ಬಿಸಿಬೇಳೆಭಾತ್ ಥರ ತೆಳುಗಿರುತ್ತೆ, ಹಾಗಿದ್ರೇ ಚೆಂದ. ಆದರೆ ಯಾವುದೇ ರೀತಿ ಬೇಳೆ ಬಳಸ್ತಾ ಇಲ್ಲ ನಾವು. ಇಲ್ಲಿ ನೋಡಿ, ಸ್ವಲ್ಪ ಪ್ರಮಾಣದಲ್ಲಿ ಬೆಂದಿದೆ. ಇದಕ್ಕೆ ಈ ರೀತಿ ಉದ್ದಕ್ಕೆ ಸಣ್ಣಕ್ಕೆ, ಯಾಕಂದರೆ ಟೊಮೊಟೊ ಚೆನ್ನಾಗಿ ಬೆಂದೋಗ್ಬಿಡ್ಬೇಕು ಒಗ್ಗರಣೆಲೆ, ಕಟ್ ಮಾಡಿಟ್ಕೊಂಡಿರುವಂತಹ ಟೊಮೊಟೊನ ಹಾಕಿ ಸ್ವಲ್ಪ ಇದಕ್ಕೆ ಉಪ್ಪನ್ನ ಹಾಕಿದ್ರೆ ಟೊಮೊಟೊ ಸ್ವಲ್ಪ ಬೇಗನೆ ನೀಟಾಗಿ ಸ್ಮ್ಯಾಶ್ ಆಗುತ್ತೆ, ಬೇಯುತ್ತೆ ಅಂತ ಹೇಳಿ ನೋಡಿ ಸ್ವಲ್ಪ ಉಪ್ಪನ್ನ ಹಾಕಿ ಹಾಗೆ ಲಿಡ್ಡನ್ನು ಕ್ಲೋಸ್ ಮಾಡಿ ಮಧ್ಯೆ ಮಧ್ಯೆ ತಿರುಗ್ತಾ ಇರಬೇಕು. ಟೊಮೊಟೊ ಚೆನ್ನಾಗಿ ಬೆಂದು ನೀಟಾಗಿ ಅದು ಟೊಮೊಟೊ ಸ್ಲೈಸ್ ಕಾಣಿಸ್ಲೇಬಾರ್ದು ಕಟ್ ಮಾಡಿರೋದು, ಆ ಥರ ಆಗಬೇಕು. ಆವಾಗಲೇ ಇದು ಬಾತು ತುಂಬ ಚೆನ್ನಾಗಾಗೋದು. ತೀರಾ ಕಾಯಿ ಟೊಮೊಟೊ ಅಥವಾ ಕೆಲವೊಂದು ಏನಾಗುತ್ತೆ, ಟೊಮೊಟೊ ತೆಳುಗಿರುತ್ತೆ ಚಿಕ್ಕ ಚಿಕ್ಕದಕ್ಕೆ, ಈ ಥರ ಟೊಮೊಟೊ ಎಲ್ಲ ಹಾಕಿದ್ರೆ ಅದು ನೀಟಾಗಿ ಬೇಯೋದು ಇಲ್ಲ, ರುಚಿನೂ ಅಷ್ಟೊಂದು ಕೊಡಲ್ಲ. ಜೊತೆಗೆ ಈ ಜಾಮೂನ್ ಟೊಮೊಟೊ ಎಲ್ಲ ಹಾಕಿದ್ರೆ ಇದು ಚೆನ್ನಾಗಾಗಲ್ಲ ಬಾತು. ಹುಳಿ ಟೊಮೊಟೊ ಆಗಬೇಕು, ಅವಾಗ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ಹಸಿ ಖಾರ ರುಬ್ಕೊಳ್ಳೋದಕ್ಕೆ ನಾನು ಇಲ್ಲಿ ಒಂದು ದೊಡ್ಡ ಗಾತ್ರದ ಮೂರು ಬೆಳ್ಳುಳ್ಳಿಯನ್ನು ಹಾಗೆ ಬಿಡಿಸಿಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಯಾವುದಾದ್ರೂ ಪರವಾಗಿಲ್ಲ, ಬ್ಯಾಡಗಿ ಆದರೂ ಪರವಾಗಿಲ್ಲ, ಇದು ನಾರ್ಮಲ್ ಆದರೂ ಪರವಾಗಿಲ್ಲ, ಶುಂಠಿ, ಬೆಳ್ಳುಳ್ಳಿ, ಮತ್ತು ಒಂದೆರಡು ಪೀಸು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಚಕ್ರ ಬರುತ್ತೆ ನೋಡಿ ಅನಾನಸ್ ಹೂವು, ಅದು ಒಂದನ್ನೇ ನಾನು ಪೀಸ್ ಪೀಸ್ ಮಾಡಿ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ. ಫಸ್ಟು ಅದನ್ನು ರುಬ್ಕೋಬೇಕು. ಖಾರಕ್ಕೆ ನೀವು ಮೆಣಸಿನ್ಕಾಯಿ ನೀವು ಬಳಸೋವಂಥ ಮೆಣ್ ಒಣಮೆಣ್ಸಿನ್ಕಾಯಿ ಎಷ್ಟು ಖಾರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ ಸ್ವಲ್ಪ ಇದನ್ನು ತರ್ತರಿಯಾಗಿ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಒಂದು ಮೀಡಿಯಮ್ ಹೋಳು ಗಾತ್ರದ ಕಾಯಿ ತುರಿ, ಪೂರ್ತಿ ಕಾಯಿ, ಸ್ವಲ್ಪ ಹುರ್ಗಡ್ಲೆ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನು ಹಾಕಿ ಇಷ್ಟು ಪ್ರಮಾಣದಲ್ಲಿ ತರಿಯಾಗಿ ರುಬ್ಕೋಬೇಕು. ಇಲ್ಲಿ ನೋಡಿ ತರಿ ನಿಮಗೆ ಕಾಣಿಸ್ತಾ ಇದೆ. ಸೊ ಇಷ್ಟು ತರಿಯಾಗಿ ರುಬ್ಕೋಬೇಕು, ತೀರಾ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರಲ್ಲ. ಜೊತೆಗೆ ನಾನು ಬಿಸಿನೀರನ್ನು ಕಾಯಿಸಿಟ್ಕೊಂಡಿದ್ದೀನಿ ಇದಕ್ಕೆ. ಇಲ್ಲಿ ನೋಡಿ ಟೊಮೊಟೊ ನೀಟಾಗಿ ಬೇಯಬೇಕು, ಬೆಂದಿಲ್ಲ ಅಂದರೆ ಅದು ಹುಳಿ ಬಿಟ್ಕೊಳ್ಳಲ್ಲ. ಇದಕ್ಕೆ ಯಾವುದೇ ರೀತಿ ಹುಣಸೆ ಹುಳಿ ಆ ಥರದ್ದೆಲ್ಲ ಏನು ಬಳಸ್ತಾ ಇಲ್ಲ ನಾವು. ಜಾಸ್ತಿ ಮಸಾಲೆ ಏನೂ ಇಲ್ಲ, ನಾವೇನು ಒಂದೆರಡು ಪೀಸ್ ಚಕ್ಕೆ, ಲವಂಗ, ಮೊಗ್ಗು, ಶುಂಠಿ, ಬೆಳ್ಳುಳ್ಳಿ ಇಷ್ಟೇ ನಾವು ಬಳಸ್ತಾ ಇರೋದು ಇದಕ್ಕೆ. ತುಂಬಾ ರುಚಿಯಾಗಿರುತ್ತೆ. ಜೊತೆಗೆ ಈ ಹುಷಾರಿಲ್ಲದೆ ಇದ್ದವ್ರಿಗೆ ರುಚಿ ಕೆಟ್ಟೋಗುತ್ತೆ ನೋಡಿ, ಅಂಥವ್ರಿಗೆ ಈಗ ಸಾಮಾನ್ಯ ಬಾತು ಅದೆಲ್ಲ ಆದರೆ ಕೊಡಲೇಬೇಡಿ, ಡೈಜೆಷನ್ ಆಗಲ್ಲ ಅಂತಾರೆ. ಬಟ್ ಇದು ಯಾವುದೇ ಬೇಳೆ ಬಳಸದೇ ಇರೋದ್ರಿಂದ, ಮಸಾಲೆ ಪದಾರ್ಥ ನಾವೇನು ಜಾಸ್ತಿ ಬಳಸದೇ ಇರೋದ್ರಿಂದ ಇದು ಅವರಿಗೆ ಆರೋಗ್ಯಕ್ಕೆ ಅಷ್ಟೊಂದು ಎಫೆಕ್ಟನ್ನು ಕೊಡಲ್ಲ. ಜೊತೆಗೆ ಕೆಟ್ಟೋಗಿರುವಂತಹ ರುಚಿ ಇನ್ನೂ ಸ್ವಲ್ಪ ನಾರ್ಮಲ್ ಹುಷಾರಿಲ್ಲದಾಗ ಏನು ತಿಂತಾರೋ ಅದಕ್ಕಿಂತ ಜಾಸ್ತಿನೇ ತಿಂತಾರೆ. ನಾರ್ಮಲಾಗಿರೋರಂತೂ ತುಂಬ ಚೆನ್ನಾಗಿ ಊಟ ಮಾಡ್ತಾರೆ, ಅಷ್ಟು ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಟೇಸ್ಟು ಇದು. ನಾನು ಮಾಡುವಾಗ ನಮ್ಮ ಪಕ್ಕದ ಮನೆಯಲ್ಲಿ ನಾನ್ ವೆಜ್ ಅವರಿದ್ದಾರೆ, ಅವ್ರು ಹೇಳ್ತಾ ಇರ್ತಾರೆ ನೋಡಿ ಇದು ಆದಮೇಲೆ ರುಬ್ಬಿರೋ ಮಸಾಲೆನ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ನೀವು ಮಾಡೋವಂಥ ಟೊಮೊಟೊ ಬಾತು ಟೇಸ್ಟು ಸೇಮ್ ನಾವು ನಾನ್ ವೆಜ್ ಮಾಡೋ ಥರನೇ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಸೊ ನಾವು ವೆಜ್ಜು, ಬಟ್ ಅವ್ರು ಹೇಳ್ತಾ ಇರ್ತಾರೆ ನಾನ್ ವೆಜ್ ಥರ ಇರುತ್ತೆ ಟೇಸ್ಟ್ ಅಂತ ಹೇಳಿ. ಅವ್ರು ಟೇಸ್ಟ್ ಮಾಡಿದ್ದಾರೆ ನನ್ನ ಬಾತನ್ನು. ನೋಡಿ ಈ ಲೋಟದಲ್ಲಿ ನಾನು ಆರು ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ಒಂದು ಲೋಟ ಅಕ್ಕಿಗೆ ಆರು ಲೋಟದಷ್ಟು ನೀರು. ಇವನ್ ನಾನು ರುಬ್ಬ ಹಾಕಿರೋದು ಅದೆಲ್ಲ ಬಿಟ್ಟು ಆರು ಲೋಟ ನೀರನ್ನು ಹಾಕಿದ್ದೀನಿ. ನೀವು ಒಂದು ಲೋಟ ಅಕ್ಕಿಯನ್ನು ತೊಗೊಂಡ್ರೆ ಆರು ಲೋಟ, ಅಂದರೆ ನೀವು ಯಾವ ಪ್ರಮಾಣದಲ್ಲಿ ಅಕ್ಕಿಯನ್ನು ತೊಗೊತೀರೋ ಅದರ ಆರು ಪಟ್ಟು ನೀರನ್ನು ಹಾಕಬೇಕು. ನೋಡಿ ಇಲ್ಲಿ ಕುದಿಯೋವರೆಗೆ ಬಿಡಬೇಕು. ಇದು ಕುದಿಯೋ ಟೈಮಲ್ಲಿ ನಾವೇನು ಅಕ್ಕಿನ ನೆನೆಸಿಟ್ಕೊಂಡಿದ್ವಿ, ನೀರನ್ನು ತೆಗೆದು ಅಕ್ಕಿನ ಮಾತ್ರ ಇದಕ್ಕೆ ಹಾಕ್ಕೋಬೇಕು. ಉಪ್ಪನ್ನು ಆಲ್ರೆಡಿ ನಾವು ಟೊಮೊಟೊ ಬೇಯೋದಕ್ಕೂ ಹಾಕಿದ್ದೀವಿ. ಸೊ ಇದರಲ್ಲಿ ನಾವು ಟೇಸ್ಟನ್ನು ನೋಡಿ ಹಾಕ್ಕೋಬೇಕು. ಖಾರ ಎಲ್ಲ ಕರೆಕ್ಟಾಗಿರುತ್ತೆ. ಖಾರ ಎಲ್ಲ ಏನು ಆಮೇಲೆ ಸಪ್ರೇಟ್ ಖಾರದ ಪುಡಿ ಅದೆಲ್ಲ ಏನೂ ಹಾಕೋ ಹಾಗಿಲ್ಲ. ಪ್ರಮಾಣ ನೋಡಿ ಹಾಕ್ಕೊಳ್ಳಿ, ನಿಮ್ಮ ಬಳಸುವಂಥ ಮೆಣಸಿನ್ಕಾಯಿ ಖಾರ ನೋಡಿ ಹಾಕ್ಕೊಳ್ಳಿ. ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿರ್ತೀವಿ ಒಗ್ಗರಣೆಗೆ. ಇಲ್ಲಿ ನೋಡಿ ಕಲರ್ ನೋಡ್ಬೋದು ನೀವು, ಗೊತ್ತಾಗುತ್ತೆ ನಾವು ಹಾಕಿರುವಂತಹ ಮೆಣಸಿನ್ಕಾಯಿ ಅದು ಸ್ವಲ್ಪ ಖಾರನೂ ಕೊಡುತ್ತೆ, ಸ್ವಲ್ಪ ಕಲರು ಕೂಡ ಕೊಡುತ್ತೆ. ನೀವು ಬೇಕು ಅಂದರೆ ಕಲರ್ಗೆ ನಾರ್ಮಲ್ ಮೆಣಸಿನ್ಕಾಯಿ ಹಾಕಿದಾಗ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಜೊತೆಗೆ ಬಳಸಿರುವಂತಹ ಟೊಮೊಟೊ ಚೆನ್ನಾಗಿ ಅದು ಬೆಂದಿದೆ, ಹಾಗಾಗಿ ನೋಡಿ ಕಲರು ರೆಡಿಶ್ ಬಂದಿದೆ.
ಇವಾಗ ಅಕ್ಕಿ ಹಾಕಿದ್ಮೇಲೆ ಒಂದೆರಡು ನಿಮಿಷ ಬಿಟ್ಟು ಟೇಸ್ಟ್ ನೋಡಿ, ಉಪ್ಪಿನ ಪ್ರಮಾಣ ಕರೆಕ್ಟಾಗಿತ್ತು ಅಂತ ಆದಾಗ ನೀವೇನು ಮಾಡಬೇಕು, ಮತ್ತು ಇದು ಸ್ವಲ್ಪ ಕುದಿ ಹತ್ತಿದಾಗ ಆದಾಗ ಒಳಗಡೆಗೆ ಒಂದು ಸ್ಪೂನ್ ಹಾಕ್ಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಇಲ್ಲ ನಾವು ಹಾಗೆ ಬೇಯಿಸ್ತೀವಿ ಅಂದರೆ ಹಾಗೇನೂ ಬೇಯಿಸ್ಬೋದು. ಕೂಗಿಸ್ಕೊಂಡ್ರೆ ಒಂದು ವಿಷಲ್ ಹಾಕ್ಸಿದ್ರೆ ಬೇಗನೆ ಆಗುತ್ತೆ ಅಂತ ಹೇಳಿ ಅಷ್ಟೇ. ಇವಾಗ ನೋಡಿ, ಇದು ಚೆನ್ನಾಗಿ ಕುದಿ ಹತ್ತಬೇಕು. ಚೆನ್ನಾಗಿ ಕುದಿ ಶುರು ಆದಮೇಲೆ ಒಂದು ಸ್ಪೂನನ್ನು ಹಾಕಿ, ಸ್ಪೂನ್ ಹಾಕೋ ಉದ್ದೇಶ ಅದು ತುಂಬ ಇದೆ, ವಿಷಲ್ ಆಗುವಾಗ ಸುರಿಯುತ್ತೆ ಅಂತ ಹೇಳಿ ಒಂದು ವಿಷಲ್ ಹಾಕಿಸಿ ಮತ್ತು ಇಮ್ಮಿಡಿಯೇಟ್ ಏರ್ ಔಟ್ ಮಾಡಬೇಕು. ಒಂದು ಸ್ವಲ್ಪ ನೀರು ನೀರು ಬಂದಂಗೆ ಆಗುತ್ತೆ, ಬಟ್ ಆಫ್ ಮಾಡಿದ್ದೀನಿ ನೋಡಿ. ಇಮ್ಮಿಡಿಯೇಟ್ ಏರ್ ಔಟ್ ಮಾಡಬೇಕು. ಹೀಗೆ ಏರ್ ಔಟ್ ಮಾಡಿ ಸ್ವಲ್ಪ ಸ್ವಲ್ಪ ಬಿಟ್ಟು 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 ಫುಲ್ ಏರ್ ತೆಗಿಬೇಕು. ತೆಗೆದ್ಬಿಟ್ಟು ಲಿಡ್ಡನ್ನು ಓಪನ್ ಮಾಡಿ ಮತ್ತೆ ಸ್ಟವ್ ಹಚ್ಚಿ ಒಂದೆರಡು ನಿಮಿಷ ಅದನ್ನು ತಿರುವಿ ಚೆನ್ನಾಗಿ ಬೇಯಿಸಬೇಕು. ನೋಡಿ, ತೆಗೆದಾಗ ಹಿಂಗಿದೆ. ಮತ್ತೆ ಸ್ಟವ್ ಹಚ್ತಾ ಇದ್ದೀನಿ. ಮತ್ತೆ ಸ್ಟವ್ ಹಚ್ಚಿ ಚೆನ್ನಾಗಿ ತಿರಿಬೇಕು. ತಿರ್ಬಿಟ್ಟು ಮಾಡಬೇಕು. ಇದು ನೀವು ಬಾಸುಮತಿ ರೈಸಲ್ಲೆಲ್ಲ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಬರೋಲ್ಲ, ಯಾಕಂದರೆ ಅದು ಗಂಜಿ ಬಿಟ್ಕೊಳ್ಳಲ್ಲ. ರೇಷನ್ ಅಕ್ಕಿ ಸಿಕ್ಕಿದ್ರೆ ಓಕೆ, ಇಲ್ಲ ದೋಸೆ ಅಕ್ಕಿ ಅಂತ ಹೊರಗಡೆ ಸಿಗುತ್ತೆ. ಸೊ ಅದಾದರೆ ಗಂಜಿ ಬಿಟ್ಕೊಳ್ಳುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ಯಾವುದೇ ರೀತಿ ಬೇಳೆ ಬಳಸ್ತಾ ಇಲ್ಲ, ಹಾಗಾಗಿ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಇದರ ಬಾಸುಮತಿ ಅಕ್ಕಿನಲ್ಲೂ ಕೂಡ ಮಾಡ್ಕೋಬೋದು, ಬಟ್ ಈ ಟೇಸ್ಟ್ ಅದು ಅಷ್ಟೊಂದು ಬರಲ್ಲ ಅಷ್ಟೇ. ನೋಡಿ, ಒಂದೆರಡು ನಿಮಿಷ ಕುದ್ದು ಆದರೆ ಇದು ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ಹೇಳಿದ್ನಲ್ಲ, ತುಂಬ ನಮ್ಮನೇಲಂತೂ ಈ ಬಾತು ಅಂತಂದರೆ ಸ್ವಲ್ಪ ತಿನ್ನೋರು ನಾರ್ಮಲ್ ತಿನ್ನೋದಕ್ಕಿಂತ ಡಬ್ಬಲ್ ತಿಂತೀವಿ ನಮ್ಮ ಮನೆಯಲ್ಲಿ. ತುಂಬಾ ರುಚಿಯಾಗಿರುತ್ತೆ. ಈವನ್ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಈ ಮಳೆ ಟೈಮಲ್ಲಿ, ಸಂಜೆ ಟೈಮಲ್ಲಿ ಏನಾದ್ರು ತಿನ್ನಬೇಕು ಅಂತ ಹೇಳ್ಸಿದ್ರೆ ಇದು ಸಾಮಾನ್ಯವಾಗಿ ಮಾರ್ನಿಂಗ್ ಟಿಫನ್ಗಿಂತ ನಿಮಗೆ ನೈಟು ಊಟಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಇವನ್ ತುಂಬಾ ಚೆನ್ನಾಗಿರುತ್ತೆ. ನಿಧಾನಕ್ಕೆ ಮನೆಯವರೆಲ್ಲ ಕೂತ್ಕೊಂಡು ತಿನ್ಬೋದು. ಇದು ತಣ್ಣಗಾದ ಮೇಲೂ ಕೂಡ ಅಷ್ಟೊಂದು ಗಟ್ಟಿಯಾಗಲ್ಲ, ಒಂದಕ್ಕೆ ಆರು ಪ್ರಮಾಣ ನೀರು ಹಾಕಿರೋದ್ರಿಂದ ತಣ್ಣಗಾದ ಮೇಲೂ ಕೂಡ ನಾವು ಇದನ್ನು ಮತ್ತೆ ಬಿಸಿ ಮಾಡ್ಕೊಂಡು ತಿನ್ಬೋದು, ಆ ಲ ಹದದಲ್ಲೇ ಇರುತ್ತೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಟೇಸ್ಟನ್ನ ನೋಡಿ ನೀವು ಸರ್ವ್ ಮಾಡ್ಬೋದು. ಈ ಟೈಮಲ್ಲೂ ಕೂಡ ನಿಮ್ಗೆ ಉಪ್ಪು ಬೇಕು ಅನ್ಸಿದ್ರೆ ಹಾಕ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ, ಇಂತಹ ರೆಸಿಪಿಗಳಿಗೋಸ್ಕರ ನನ್ನ Yashogaathe ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ Yashogaathe ಚಾನಲ್ ನೂರು ಸಬ್ಸ್ಕ್ರೈಬರ್ಸನ್ನು ದಾಟಿದೆ. ಇದಕ್ಕೆಲ್ಲ ನೀವೇ ಕಾರಣ. ತುಂಬ ಧನ್ಯವಾದಗಳು. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್.